ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ 6 ಕೋಟಿ ಕನ್ನಡಿಗರು. ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಇವತ್ತಿನ ಕಾಂಗ್ರೆಸ್ ಸರ್ಕಾರ, siddaramaiah ಮತ್ತು DK Shivakumar ಅವರ ಕಾಂಗ್ರೆಸ್ ಸರ್ಕಾರ ಬೆಂಗಳೂರಿನ ವಿಶ್ವವಿದ್ಯಾಲಯದ ಹೆಸರನ್ನ ಡಾಕ್ಟರ್ ಮನಮೋಹನ್ ಸಿಂಗ್, ಮಾಜಿ ಫಾರ್ಮರ್ ದಿವಂಗತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಪ್ರಧಾನಿಯವರ ಹೆಸರನ್ನ ಈ ಒಂದು ಯೂನಿವರ್ಸಿಟಿಗೆ ನಾಮ ಬದಲಾವಣೆ ಮಾಡಲಿಕ್ಕೆ ಕ್ಯಾಬಿನೆಟ್ ತೀರ್ಮಾನ ಮಾಡಿದೆ ಅಂತ ಪೇಪರ್ಗಳಲ್ಲಿ ಓದ್ವಿ. ಮನ್ಸಿಗೆ ಯಾಕೋ ತುಂಬಾ ಬೇಜಾರಾಯ್ತು. 500 ವರ್ಷಗಳ ಹಿಂದೆ ಯಲಹಂಕದಲ್ಲಿ 70 ವರ್ಷ ಆಳ್ವಿಕೆ ಮಾಡಿದಂತ ನಾಡಪ್ರಭು ಕೆಂಪೇಗೌಡರ ತಂದೆ ಮಗನ್ ಕೈಗೆ ಆಡಳಿತ ಕೊಟ್ಟ ಮೇಲೆ ವಿಜಯನಗರದ ಸಾಮ್ರಾಜ್ಯದ ಹತ್ರ ಪರ್ಮಿಷನ್ ತಗೊಂಡು ಕೆಂಪೇಗೌಡರು ಅವ್ರ ಮಗ ವೀರಣ್ಣ ಗೌಡ ಸೇರ್ಕೊಂಡು ಈ ಬೆಂಗಳೂರನ್ನ ಒಂದು ಸುಂದರವಾದ ಬೆಟ್ಟದ ಮೇಲೆ ಇರುವಂತ, ಮತ್ತೆ it's not less than any Switzerland ಅನ್ನೋ ಒಂದು ಈ ಒಂದು I think ಬೆಂಗಳೂರನ್ನ 500 ವರ್ಷಗಳ ಹಿಂದೆ ವಿತ್ ಕೋಟೆ, ಹೆಬ್ಬಾಗಿಲು, ಬೆಂಗಳೂರು ಹೆಬ್ಬಾಗಿಲು, ಕೆರೆಗಳು, 1450 ಕೆರೆಗಳು, ದಂಡು, ಕ್ಯಾಂಟೋನ್ಮೆಂಟು, ದೇವಸ್ಥಾನಗಳನ್ನ ಕಟ್ಟಿ ವ್ಯಾಪಾರ ಮಳಿಗೆಗಳನ್ನ ಕ್ರಿಯೇಟ್ ಮಾಡಿ ಅಕ್ಕಿಪೇಟೆ, ಬಾಳೆಪೇಟೆ, ತರಕಪೇಟೆ, ಬಿನ್ನಿಪೇಟೆ, ಈ ರೀತಿ ನಾನಾ ಜಾತಿ ಧರ್ಮಗಳ ವೃತ್ತಿಗಳಿಗೆ ಪೇಟೆಗಳನ್ನ ಕಟ್ಟಿ ಒಂದು 500 ವರ್ಷಗಳ ಹಿಂದೆ ಒಬ್ಬ ಇಂಜಿನಿಯರ್ಗೂ ತಲೆ ಇಲ್ಲದಂತ ಆ ತಲೆಯನ್ನ ಇಲ್ಲಿ ಹೆಸರುಘಟ್ಟದಲ್ಲಿ ಗುರುಕುಲದಲ್ಲಿ ಕೆಂಪೇಗೌಡರ ವಿದ್ಯಾಭ್ಯಾಸ ಆಗತ್ತೆ. ಮೂಲತಃ ತಮಿಳುನಾಡಿಂದ ಬಂದವರು ಅಂತ ತಮಿಳುನಾಡಿಂದ ಬೇಜಾರು ಮಾಡಿಕೊಂಡು ಇಲ್ಲಿ ಕೋಲಾರಕ್ಕೆ ಬಂದು, ಕೋಲಾರಿಂದ ಇಲ್ಲಿಗೆ ಬಂದು ಯಲಹಂಕದಲ್ಲಿ ನಾವು ವಿಜಯನಗರದ ಸಾಮ್ರಾಜ್ಯದ ಕೆಳಗಡೆ ಇಲ್ಲಿ ಬೆಂಗಳೂರಿನ ಒಬ್ಬ ಪಾಳ್ಯಗಾರರಾಗಿ, ನಾಡಪ್ರಭುಗಳಾಗಿ, ಪಾಳ್ಯಗಾರರಾಗಿತ್ತು. ತದನಂತರ ಬೆಂಗಳೂರಿನ ಕಟ್ಟದ ಮೇಲೆ ನಾಡಪ್ರಭು ಬೆಂಗಳೂರು ಅಂತ ಹೇಳಿದ್ರು. ಇಡೀ ಕರ್ನಾಟಕಕ್ಕೆ ಕ್ಯಾಪಿಟಲ್ ಸಿಟಿ ಬೆಂಗಳೂರು. ಇವತ್ತು ಕೂತ್ಕೊಂಡಿರುವಂತ ವಿಧಾನಸೌಧ ಬೆಂಗಳೂರಲ್ಲಿದೆ, ಕೋರ್ಟ್ಸ್ ಆಗಿರ್ಬೋದು. ಇಡೀ ಬೆಂಗಳೂರು 1.4 ಕೋಟಿ ಜನರಿಗೆ ಮನೆಗಳನ್ನ ಕೊಟ್ಟಿದೆ. ಇಲ್ಲಿರಕ್ಕೆ ಜನಗಳಿಗೆ ವ್ಯವಸ್ಥೆಯನ್ನ ಮಾಡಿದೆ. ಸುಂದರವಾದಂತ ಟೆಂಪರೇಚರ್ ಇದೆ, ಸುಂದರವಾದಂತ ಬೆಂಗಳೂರು, ಗಾರ್ಡನ್ ಸಿಟಿ ಬೆಂಗಳೂರು. ಈಗ ಒಂದಷ್ಟೆಲ್ಲ ಕಲ್ಮಶತ ಮಾಡಿದ್ದಾರೆ. ಈ ಬೆಂಗಳೂರಿನ ಕಟ್ಟದಂತ kempegowda ರ ಹೆಸರನ್ನ ವಿಶ್ವವಿದ್ಯಾಲಯಕ್ಕೆ ಇಟ್ಟಿದ್ರೆ ಈ ಕಾಂಗ್ರೆಸ್ ಗೌರ್ಮೆಂಟ್, ಈ ಸಿದ್ದರಾಮಯ್ಯ ಗೌರ್ಮೆಂಟ್, ಈ DK Shivakumar government, ಅಂದ್ರೆ ಇವ್ರಿಗೆಲ್ಲ ಯಾವ ಮಟ್ಟಕ್ಕೆ ಬಕೆಟ್ ಅಂತಂದ್ರೆ ಇವ್ರ ಋಣಗಳನ್ನ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಅವರು ಹೈಕಮಾಂಡ್ಗಳಿಗೆ ಋಣ ತೀರ್ಸಕ್ಕೆ, ರಾಹುಲ್ ಗಾಂಧಿಗೆ ಋಣ ತೀರ್ಸಕ್ಕೆ, ಏನೋ ಬೆಂಗಳೂರು ಅಂತಂದ್ರೆ ಕೆಂಪೇಗೌಡರ ಬೆಂಗಳೂರು, ಆ ಬೆಂಗಳೂರು ಹೆಸರನ್ನ ವಿಶ್ವವಿದ್ಯಾಲಯಕ್ಕೆ ಇದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಹೆಸರಿಗೆ ಇಡಕ್ಕೆ ಕ್ಯಾಬಿನೆಟ್ ತೀರ್ಮಾನ ಮಾಡಿದೆ ಅಂತ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಅಂತಂದ್ರೆ ನಿಜವಾಗ್ಲೂ ಸಿದ್ದರಾಮಯ್ಯ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಒಕ್ಕಲಿಗರ ಕೆಂಪೇಗೌಡರ ವಿರೋಧಿ ಅಂತ ನಮಗನ್ನಿಸ್ತಾ ಇದೆ. ಈ ಡಿಕೆ ಶಿವಕುಮಾರ್ ಆಗಿರ್ಬೋದು, ಡೆಪ್ಯೂಟಿ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಒಕ್ಕಲಿಗರ ವಿರೋಧಿಗಳು ಇವರು, ಕೆಂಪೇಗೌಡರ ವಿರೋಧಿಗಳು ಅಂತ ಅದನ್ನೇನು ಡೌಟೇ ಪಡ್ಬೇಕಾಗಿಲ್ಲ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೆಂಗಳೂರಲ್ಲಿ ಇದ್ಕೊಂಡು ಸರ್ಕಾರ ಮಾಡಿದ ಮಾತ್ರಕ್ಕೆ ಇತಿಹಾಸ ಪುರುಷ, ಬೆಂಗಳೂರಿನ ಕಟ್ಟಿದಂತ ಇತಿಹಾಸ ಪುರುಷ ಕೆಂಪೇಗೌಡರ ಹೆಸರನ್ನ ಕಿತ್ತಾಕಿ ನಿಮ್ಮ ಪಕ್ಷದ ಯಾಕೆ ಸಿದ್ದರಾಮಯ್ಯನವರೇ ನಿಮ್ಮನ್ನ ದೇವೇಗೌಡರ ಅವಕ ಒಕ್ಕಲಿಗರ ವಿರೋಧಿ ಅಂತ ಹೇಳ್ತಾ ಇದ್ರೆ, ಇವತ್ತು ನಾನು ಹೇಳ್ತಾ ಇದ್ದೀನಿ, ಎಸ್, ನೀವು ಒಕ್ಕಲಿಗರ ವಿರೋಧಿ, ಕೆಂಪೇಗೌಡರ ವಿರೋಧಿ. ನಿಮ್ಮ ಕೈಲಿ ಏನ್ ಮಾಡಕ್ಕಾಗಿಲ್ಲ ಅಂದ್ರು 30-35 ವರ್ಷದ ರಾಜಕೀಯದಲ್ಲಿ ಇದ್ದೀರಲ್ಲ ರೀ. ಸಿದ್ದರಾಮಯ್ಯನವರು 2 ಸತಿ ಸಿಎಂ ಆಗಿದ್ದಾರ. ಬೆಂಗಳೂರಲ್ಲಿ 1250 ಕೆರೆಗಳನ್ನ ಮುಚ್ಚಿ ತಿಂದು ಕದ್ದು ಮಾರಿ ಇದ್ದಂತ ಯಾರನ್ನಾದ್ರ ಬಿಡ್ಸಕ್ ಪ್ರಯತ್ನ ಬರ್ತಾ ಇಲ್ಲ. ಇವತ್ತು ಹೆಸರೈತೆ, ಹೆಸರಿಗೆ ಬಣ್ಣ ಹೊಡೆದ್ಬಿಟ್ಟು ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ನಮ್ಗೆ ಎರಡನೇ ಮಾತೇ ಇಲ್ಲ. ಸಿದ್ದರಾಮಯ್ಯನವರೇ ಮತ್ತೆ ಡಿಕೆ ಶಿವಕುಮಾರ್, ನೀವಿಬ್ರು ಕೂಡ ಒಕ್ಕಲಿಗರ ವಿರೋಧಿಗಳು, ನೀವಿಬ್ರು ಕೂಡ ಕೆಂಪೇಗೌಡರ ವಿರೋಧಿಗಳು. ಈ ಸುಂದರವಾದ ಬೆಂಗಳೂರನ್ನ ಎಷ್ಟು ಸ್ಕ್ಯಾಮ್ ಮಾಡ್ಬೇಕೋ ನಿಮ್ಮ ಆಡಳಿತದಲ್ಲಿ ಆಗ್ತಾ ಇದೆ, ಅದನ್ನ ಮಾಡ್ತಾ ಇದಾರೆ, ನೀವು ಕಣ್ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ಸ್ವತಃ ಡಿಕೆ ಶಿವಕುಮಾರ್ ಮೇಲೆ ಭ್ರಷ್ಟಾಚಾರದ ಆರೋಪಗಳಿದೆ ಲಿಖಿತ ರೂಪದಲ್ಲಿ. ಇಂತಹ ಸಮಯದಲ್ಲಿ ಸಿದ್ದರಾಮಯ್ಯ ಮೋಸ್ಟ್ಲಿ ನಿಮ್ಮನ್ನ 2 ಸತಿ ಸಿಎಂ ಮಾಡಿದ್ರು ಏನೋ ಸೋನಿಯಾ ಗಾಂಧಿ ಅವರು, ನಿಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು. ಹಾಗಾಗಿ ಅವ್ರ ಋಣ ತೀರ್ಸೋಕ್ಕೋಸ್ಕರ ಮೋಸ್ಟ್ಲಿ ಪಕ್ಷದ ಈ ಒಂದು ಕೆಟ್ಟ ಕೆಲಸಕ್ಕೆ ನೀವು ಕೈ ಹಾಕಿದ್ರ. ನಿಮ್ ಕ್ಯಾಬಿನೆಟ್ ಅಲ್ರಿ, ನಿಮ್ಮ ಇಡೀ ನಿಮ್ಮ ರಾಜಕೀಯ ನಾಯಕರು ನಿಂತ್ಕೊಳ್ಳಿ. ಬೆಂಗಳೂರು ಕೆಂಪೇಗೌಡರದ್ದು, ಆ ಕೆಂಪೇಗೌಡರ ಹೆಸರನ್ನ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಇಟ್ಟಿದ್ರಿ, ಅದನ್ನು ಬದಲಾವಣೆ ಮಾಡಕ್ಕೆ ನಾವ್ಯಾರು ನಿಮ್ಮನ್ನ ಬಿಡಲ್ಲ. ಓಕೆ, ನಮಗೊತ್ತು ಸಿದ್ದರಾಮಯ್ಯ, ನೀವು ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಇಬ್ರು ಅಷ್ಟೇ. ನೀವು ನಿಮ್ಮ ನಿಷ್ಠೆ ಏನಿದ್ರು ನಿಮ್ಮ ಪೊಸಿಷನ್ಗೆ, ನಿಮ್ಮ ಕುರ್ಚಿಗಳಿಗೆ, ಸಿಎಂ ಕುರ್ಚಿ ಕೊಟ್ಟರೆ ಋಣ ತೀರಿಸಬೇಕು, ಕಿತ್ತಾಕು ಕೆಂಪೇಗೌಡರ ಬೆಂಗಳೂರು ಹೆಸರು ವಿಶ್ವವಿದ್ಯಾಲಯ ಕಿತ್ತಾಕು ಡಾಕ್ಟರ್ ಮನಮೋಹನ್ ಸಿಂಗ್. ಯಾವ ದೊಡ್ಡ ಸಾಧನೆ? ಬೆಂಗಳೂರಿಗೆ ಏನ್ ಮಾಡಿದಿರಾ? ಏನ್ ನಿಮ್ ಕೊಡುಗೆ? ಇಲ್ಲಿದ್ದ ಬೆಂಗಳೂರಲ್ಲಿ ಇದ್ದಂತ ಕೆರೆಗಳನ್ನೆಲ್ಲ ಮಾರ್ಕೊಂಡ್ ತಿಂದ್ರಿ 30 ವರ್ಷದಲ್ಲಿ. ಮೂರು ಮೂರು ಪಕ್ಷದವರು, ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, 7,000 ಟನ್ ಕಸ ತಗೊಂಡೋಗಿ ಬಿಸಾಕ್ತಾ ಇದ್ದೀರಾ. ಬೇಸಿಗೆ ಬಂದ್ರೆ ಕುಡಿಯಕ್ ನೀರಿಲ್ಲ, ಮಳೆಗಾಲ ಬಂದ್ರೆ ಬೋಟ್ ತಗೊಳ್ಬೇಕು, ಏನೋ ತುಂಬಿ ತುಳುತ್ತಿದೆ ಭ್ರಷ್ಟಾಚಾರ. ನಿಮ್ಮ 8ರಿಂದ 10 ಮಿನಿಸ್ಟರ್ಗಳ ಮೇಲೆ ನಾಗೇಂದ್ರ, ತಿಮ್ಮಾಪುರು, ಜಮೀರು, ಡಿಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ, ಹೆಚ್ಚು ಕಮ್ಮಿ ಒಂದು ಡಜನ್ ಇವ್ರ ಮೇಲೆ ಆರೋಪಗಳಿದೆ. ನನಗೆ ಗೊತ್ತಿಲ್ಲ, ನಮ್ಮ ಏನೋ ರಾಜ್ಯ ಕೆಂಪೇಗೌಡರ ರಾಜ್ಯ ಒಕ್ಕಲಿಗರ ಸಂಘ ಅದ್ ಏನಕ್ಕೆ ವೇಸ್ಟ್ ಬಾಡಿಗಳು ನೀವೆಲ್ಲ ಎಲೆಕ್ಷನ್ ಅಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ಆ ಒಕ್ಕಲಿಗರ ಸಂಘ ಬಂದ್ ಕೂತ್ಕೊಂಡು ಮುಂದೆ MLA MLC ಮಾಡ್ಕೊಂಡು ನಿಮ್ ನಿಮ್ ಇಂಟ್ರೆಸ್ಟ್ ಕಾಪಾಡ್ಕೊಂಡು ಹೋಗ್ಬಿಟ್ರೆ ಮುಚ್ಚಾಕಿ ಆ ರಾಜ್ಯ ಒಕ್ಕಲಿಗರ ಸಂಘ. ಏನಕ್ಕೆ ಆ ರಾಜ್ಯ ಒಕ್ಕಲಿಗರ ಸಂಘ? ಎಲ್ಲ ದುಡ್ಡಿರೋರು, ಆಮೇಲೆ ದುರ್ಬುದ್ಧಿ ಇರೋರು, ಆಮೇಲೆ ಏನೋ ಮಾಡಕ್ಕಾಗ್ದಿರಂತ ಬಕೆಟ್ಗಳು ಅಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಈ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಬೆಂಗಳೂರಿನ ವಿಶ್ವವಿದ್ಯಾಲಯ ಹೆಸರನ್ನ ತೆಗೆದು ಡಾಕ್ಟರ್ ಮನಮೋಹನ್ ಸಿಂಗ್ ಇಡ್ತಾರೆ. ಯಾಕೆ ಬಾಯಿ ಬಿದ್ದೋಗಿದ್ಯಾ? ಬಾಯಿಗೆನ ಲಕವಾಯಿಕವ ಹೊಡೆದಿದ್ಯಾ? ರಾಜ್ಯ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳಿಗೆ ಯಾಕೆ ದಮ್ಮು ತಾಕತ್ತಿಲ್ವಾ? ಆ ಸಮುದಾಯದ ಇಂಟ್ರೆಸ್ಟ್ ನ ಕಾಪಾಡಕ್ಕಾಗಲ್ಲ ಅಂದ್ಮೇಲೆ ಯಾವ ರಾಜ್ಯದ vokkaliga sangha ಏನಕ್ಕೆ ಏನೋ ಕಾಸು ಕೊಟ್ಟು ಆ ಪರಿಸ್ಥಿತಿಗೆ ಬಂದಿದ್ದೀರಾ? ಡಿ ಕೆ ಶಿವಕುಮಾರ್ ಕೇಳೋ ತಾಕತ್ತಿಲ್ವಾ ಅಧ್ಯಕ್ಷರಿಗೆ? ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಈ ನಾಮಕೆ ವಾಸ್ದೆ ಈ ರಾಜ್ಯ vokkaliga sangha ಅಲ್ಲಿ ಆ ಬಡ ಒಕ್ಕಲಿಗರಿಗೆ ಕಾಸುಗಳು ಕೊಟ್ಬಿಟ್ಟು ಓಟ್ಗಳು ಹಾಕ್ಸ್ಕೊಂಡು ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಹೇಳಿ ಬಂದಲ್ಲಿ ಕೂತ್ಕೊಂಡು ಒಂದ್ 5 ವರ್ಷ ನಿಮ್ ನಿಮ್ ಬೆಳೆ ಬಯಸ್ಕೊಂಡು ಈ ಡಿ ಕೆ ಶಿವಕುಮಾರ್ ಅಂತವ್ರಿಗೆ, ಸಿದ್ದರಾಮಯ್ಯ ಅಂತವ್ರಿಗೆ ಬಕೆಟ್ ಹಿಡ್ಕೊಂಡು, ಇಲ್ಲ ಅಂತಂದ್ರೆ ಅವರು ಅಡ್ಮಿನಿಸ್ಟ್ರೇಟರ್ ಆಗ್ಬಿಟ್ಟು ಕಿತ್ತಾಕ್ಬಿಡ್ತಾರಲ್ಲ. ಸೊ ಖರ್ಚು ಮಾಡಿರೋದಲ್ಲ ವೇಸ್ಟ್ ಆಗ್ಬಿಡ್ತದೆ. ಹೆಂಗೋ ಒಟ್ನಲ್ಲಿ ಸಮುದಾಯ ಎಲ್ಲ ಹಾಳು ಹೋಗ್ಕೊಂಡ್ಲಿ, ಕೆಂಪೇಗೌಡರ ಹಾಳಾಗಿ ಹೋಗ್ಕೊಳ್ಳಿ, ಬೆಂಗಳೂರಲ್ಲಿ ಹಾಳಾಕೊಳ್ಳಿ, ಕರ್ನಾಟಕದಲ್ಲಿರೋ ಒಕ್ಕಲಿಗರ ಹಾಳಾಗಿ ಹೋಗ್ಲಿ, ನೀವು ನೀವು ನಿಮ್ ಸ್ಥಾನಗಳನ್ನ ಕೂಡಿ ಕಟ್ಸ್ಕೊಂಡ್ಬಿಟ್ರೆ ಇವತ್ತ ನೆಕ್ಸ್ಟ್ 2024ಕ್ಕೆ ಚುನಾವಣೆ ಇದೆ, ನಾನ್ ಕೈ ಹಿಡ್ತೀನಿ. ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಇರುವಂತ ಕಸನ ನಾನ್ ಗುಡಿಸ್ತೀನಿ. I will sanitise. ನಾನು ಹೇಳ್ತೀನಲ್ಲ, ಬರೀ ಗಬ್ಬು ನಾತ ಹೊಡಿತಾ ಇದೆ ರಾಜ್ಯದ vokkaliga sangha. ನಿಜವಾದಂತ ನಮ್ಮಂತ ಒಕ್ಕಲಿಗರುಗಳು ಅಲ್ಲಿ ಆಕ್ಟಿವೇ ಇಲ್ಲ. ಅದಕ್ಕೋಸ್ಕರ ಈ ದುರಾಡಳಿತ.